ಚಂದ್ರಗ್ರಹಣ ಮುಗಿದ ಹದಿನೈದು ದಿನಗಳ ಅಂತರದಲ್ಲಿಯೇ ಮತ್ತೊಂದು ಸೂರ್ಯಗ್ರಹಣ ಸಂಭವಿಸುತ್ತಿದೆ. ಹೌದು, ಇದೇ ಅಕ್ಟೋಬರ್ ಎರಡರಂದು ಭಯಂಕರ ಸೂರ್ಯಗ್ರಹಣ ಸಂಭವಿಸುತ್ತಿದ್ದು, ಈ ಸೂರ್ಯಗ್ರಹಣವು ಭಾರತ ಮತ್ತು ಬೇರೆ ದೇಶಗಳಲ್ಲಿಯೂ ಕೂಡ ಕಾಣಿಸುತ್ತದೆ. ಈ ಸೂರ್ಯಗ್ರಹಣದ ಸಮಯದಲ್ಲಿ ಪಾಲಿಸಬೇಕಾದ ನಿಯಮಗಳು ಏನು, ವಿಶೇಷವಾಗಿ ಗರ್ಭಿಣಿ ಇರುವಂತಹ ಮಹಿಳೆಯರು ಏನೆಲ್ಲ ನಿಯಮಗಳನ್ನು ಪಾಲಿಸಬೇಕು ಮತ್ತು ಯಾವ ರಾಶಿಗಳಿಗೆ ಶುಭ ಇರುತ್ತೆ, ಈ ಸೂರ್ಯಗ್ರಹಣ ಎಷ್ಟು ಗಂಟೆಗಳ ಕಾಲ ಕಾಣಿಸುತ್ತೆ, ಬನ್ನಿ ಈ ಸೂರ್ಯಗ್ರಹಣದ ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಸ್ನೇಹಿತರ, ಹಿಂದೂಗಳು ಯಾವುದೇ ಗ್ರಹಣ ಕಾಲವನ್ನು ನಕಾರಾತ್ಮಕ ಸಮಯ ಎಂದು ಪರಿಗಣಿಸುತ್ತಾರೆ. ಈ ಸೂರ್ಯಗ್ರಹಣವನ್ನು ಅಶುಭವೆಂದು ಪರಿಗಣಿಸಲಾಗುತ್ತಿದೆ. ಹಾಗಾಗಿ ಈ ಸಮಯದಲ್ಲಿ ಜಾಗರೂಕರಾಗಿ ಇರಿ, ಪೂಜೆ ಮತ್ತು ಕಾರ್ಯಗಳನ್ನು ಮಾಡಬಾರದು. ಸೂರ್ಯಗ್ರಹಣ ಹಿಂದೂ ಕ್ಯಾಲೆಂಡರ್ ಪ್ರಕಾರ ಸೂರ್ಯಗ್ರಹಣಗಳು ಅಮಾವಾಸ್ಯೆ ಎಂದು ಸಂಭವಿಸುತ್ತೆ ಮತ್ತು ಚಂದ್ರಗ್ರಹಣಗಳು ಹುಣ್ಣಿಮೆ ಎಂದು ಸಂಭವ ಆಗುತ್ತಿವೆ. ಈ ವರ್ಷ ಎರಡನೇ ಸೂರ್ಯಗ್ರಹಣ ಇದೇ ಅಕ್ಟೋಬರ್ ಎರಡರಂದು ಸಂಭವ ಆಗಲಿದೆ. ಇದು ಭಾದ್ರಪದ ಮಾಸದ ಅಮಾವಾಸ್ಯೆ, ಪಿತೃಪಕ್ಷದ ಕೊನೆಯ ದಿನ. ಈ ದಿನದಂದು ಭೂಮಿಗೆ ಬಂದ ಪೂರ್ವಜರು ಭೂಮಿಗೆ ಬೀಳ್ಕೊಡುಗೆ ಮಾತುಗಳನ್ನು ಹೇಳುತ್ತಾರೆ ಎಂದು ಮೂಢನಂಬಿಕೆ ಕೂಡ ಇದೆ. ಗಮನಾರ್ಹ ಎಂದರೆ ಈ ಸೂರ್ಯಗ್ರಹಣ ಭಾರತದಲ್ಲಿ ಗೋಚರಿಸುವುದಿಲ್ಲ. ಆದಾಗ್ಯೂ ಈ ಗ್ರಹಣವು ಪ್ರಪಂಚದ ಮೇಲೆ ಮತ್ತು ಮಾನವ ಜೀವನದ ಮೇಲೆ ಪರಿಣಾಮ ಬೀರುತ್ತದೆ ಅಂತೆ. ಇದೇ ಅಕ್ಟೋಬರ್ ಎರಡರಂದು ಸಂಭವಿಸುವ ಸೂರ್ಯಗ್ರಹಣವು ಜನರ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತೆ. ಈ ಗ್ರಹಣವು ಪರಿಣಾಮವು ಎಲ್ಲ ಹನ್ನೆರಡು ರಾಶಿ ಚಕ್ರ ಚಿಹ್ನೆಗಳ ಮೇಲೆ ಕೂಡ ಗೋಚರಿಸುತ್ತೆ. ಆದರೆ ಈ ಎರಡು ರಾಶಿಯವರ ಮೇಲೆ ಮಾತ್ರ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಗೋಚರಿಸುತ್ತೆ. ಬನ್ನಿ ಆ ರಾಶಿ ಯಾವುವು ಎಂಬುದನ್ನು ನಾವು ನೋಡೋಣ. ಸರ್ವಪಿತೃ ಅಮಾವಾಸ್ಯೆಯ ದಿನ ಅಂದರೆ ಅಕ್ಟೋಬರ್ ಎರಡರಂದು ಸಂಭವಿಸಲಿರುವ ಈ ಸೂರ್ಯಗ್ರಹಣವು ಕನ್ಯಾ ರಾಶಿಯಲ್ಲಿ ಸಂಭವಿಸಲಿದೆ. ಈ ಕಾರಣದಿಂದಾಗಿ ಇದು ಕನ್ಯಾ ರಾಶಿ ಮತ್ತು ಮೀನ ಚಿಹ್ನೆಗಳ ಮೇಲೆ ಬಲವಾದ ಪ್ರಭಾವ ಬೀರುತ್ತದೆ. ಅದರಲ್ಲೂ ಕನ್ಯಾ ರಾಶಿಗೆ ಸೇರಿದವರು ಹೆಚ್ಚು ಜಾಗರೂಕರಾಗಿ ಇರಬೇಕು ಎಂದು ಜ್ಯೋತಿಷಿಗಳು ಎಚ್ಚರಿಕೆ ನೀಡುತ್ತಾರೆ. ಅದೇ ಸಮಯದಲ್ಲಿ ರಾಹು ಮೀನ ರಾಶಿಯಲ್ಲಿ ಸಾಗುತ್ತಾನೆ. ಆದ್ದರಿಂದ ಈ ಗ್ರಹಣವು ಈ ರಾಶಿ ಚಕ್ರದ ಮೇಲೆ ಪರಿಣಾಮ ಬೀರುತ್ತದೆ ಅಂತೆ. ಆದ್ದರಿಂದ ಕನ್ಯಾ ಮತ್ತು ಮೀನ ರಾಶಿಯ ಜನರು ಎಚ್ಚರದಿಂದ ಇರಬೇಕು. ವಿಶೇಷವಾಗಿ ಹಿಂದೂಗಳು ಗ್ರಹಣವನ್ನ ನಕಾರಾತ್ಮಕ ಸಮಯ ಎಂದು ಕೂಡ ಪರಿಗಣಿಸುತ್ತಾರೆ. ಈ ಸೂರ್ಯಗ್ರಹಣವು ಅಶುಭವೆಂದು ಪರಿಗಣಿಸಲಾಗುತ್ತಿದೆ. ಹಾಗಾಗಿ ಈ ಸಮಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಸೂರ್ಯಗ್ರಹಣದ ಸಮಯದಲ್ಲಿ ಪೂಜೆ ಮತ್ತು ಶುಭ ಕಾರ್ಯಗಳನ್ನು ಮಾಡಬಾರದು. ಇನ್ನು ಅಕ್ಟೋಬರ್ ಎರಡರಂದು ಸಂಭವಿಸಲಿರುವ ಸೂರ್ಯಗ್ರಹಣವು ನಮ್ಮ ಭಾರತದಲ್ಲಿ ಗೋಚರಿಸುವುದಿಲ್ಲ. ಇದರಿಂದಾಗಿ ಇಲ್ಲಿ ಸೂತಕ ಕಾಲ ಇಲ್ಲ. ವಾಸ್ತವವಾಗಿ ಹಿಂದೂ ಸಂಪ್ರದಾಯದ ಪ್ರಕಾರ ಸೂತಕ ಅವಧಿಯು ಸೂರ್ಯಗ್ರಹಣಕ್ಕೆ ಹನ್ನೆರಡು ಗಂಟೆಗಳ ಮೊದಲು ಪ್ರಾರಂಭ ಆಗುತ್ತೆ. ಗ್ರಹಣದ ಸಮಯದಲ್ಲಿ ವಾತಾವರಣದಲ್ಲಿ ನಕಾರಾತ್ಮಕ ಶಕ್ತಿ ಇರುತ್ತದೆ ಅಂತೆ. ಆದ್ದರಿಂದ ಈ ಸಮಯವನ್ನು ಅಶುಭವೆಂದು ಪರಿಗಣಿಸಲಾಗುತ್ತೆ. ಗ್ರಹಣದ ಸಮಯದಲ್ಲಿ ರಾಹು ಕೇತುಗಳ ಶಕ್ತಿಯು ಬಲವಾಗಿ ಇರುತ್ತೆ. ಆದ್ದರಿಂದ ಗ್ರಹಣ ಸಮಯದಲ್ಲಿ ತಿನ್ನುವುದು ಮತ್ತು ಕುಡಿಯುವುದನ್ನ ನಿಷೇಧಿಸುವ ನಿಯಮವನ್ನ ಹಿರಿಯರು ತಿಳಿಸಿದ್ದಾರೆ. ಭಾರತೀಯ ಕಾಲಮಾನದ ಪ್ರಕಾರ ವರ್ಷದ ಎರಡನೇ ಸೂರ್ಯಗ್ರಹಣವು ಅಕ್ಟೋಬರ್ ಎರಡರಂದು ರಾತ್ರಿ ಒಂಬತ್ತು ಗಂಟೆ ಹದಿಮೂರು ನಿಮಿಷಕ್ಕೆ ಪ್ರಾರಂಭವಾಗಿ ಮತ್ತು ಮರುದಿನ ಮುಸುಕಿನಲ್ಲಿ ಮೂರು ಗಂಟೆ ಹದಿನೇಳು ನಿಮಿಷಕ್ಕೆ ಕೊನೆಗೊಳ್ಳುತ್ತದೆ. ಸೂರ್ಯಗ್ರಹಣದ ಸಮಯದಲ್ಲಿ ಭಾರತದಲ್ಲಿ ರಾತ್ರಿ ಇರುತ್ತದೆ. ಆದ್ದರಿಂದ ರಿಂಗ್ ಆಫ್ ಫೈರ್ ಅಥವಾ ಉಂಗುರ ಗ್ರಹಣ ಎಂದು ಕೂಡ ಗೋಚರಿಸಲಾಗುತ್ತೆ. ಇನ್ನು ಅಮೆರಿಕದ ಸ್ಥಳೀಯ ಸಮಯದ ಪ್ರಕಾರ ನೋಡೋದಾದರೆ ಸ್ನೇಹಿತರೆ, ಗ್ರಹಣವು ರಾತ್ರಿ ಹನ್ನೊಂದು ಗಂಟೆ ನಲವತ್ತೆರಡು ನಿಮಿಷಕ್ಕೆ ಪ್ರಾರಂಭವಾಗಿ ಮಧ್ಯಾಹ್ನ ಎರಡು ಗಂಟೆ ನಲವತ್ತೈದು ನಿಮಿಷಕ್ಕೆ ಗ್ರಹಣ ಕೊನೆಗೊಳ್ಳಲಿದೆ. ಈ ಗ್ರಹಣವು ವಿಶೇಷವಾಗಿ ಇರುತ್ತೆ. ಇದನ್ನ ನೋಡೋದಾದ್ರೆ ಅರ್ಜೆಂಟಿನಾ, ಪೆಸಿಫಿಕ್ ಮಹಾಸಾಗರ ಮತ್ತು ಆರ್ಕಿಟಿಕ್, ದಕ್ಷಿಣ ಅಮೆರಿಕ, ಪೇರು ಮತ್ತು ಫಿಜಿಯಂತಹ ಪ್ರದೇಶಗಳಲ್ಲಿ ಸೂರ್ಯಗ್ರಹಣವನ್ನ ಕಾಣಬಹುದು. ಈ ಗ್ರಹಣವು ಭಾರತದಲ್ಲಿ ಗೋಚರಿಸುವುದಿಲ್ಲ. ಸೂರ್ಯಗ್ರಹಣ ಮತ್ತು ಈ ವಿಡಿಯೋದ ಬಗ್ಗೆ ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ.